ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. harikathamrutasara ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವರು. ಪಾಪಕರ್ಮವ ಸಹಿಸುವಡೆ ಲಕ್ಷ್ಮೀಪತಿಗೆ ಸಮರಾದ ದಿವಿಜರನು ಈ ಪಯೋಜ ಭವಾಂಡದೊಳಗಾವಲ್ಲಿನ ಕಾಣೆ. ಗೋಪ ಗುರುವಿನ ಮಡದಿ ಭೃಗುನಗಚಾಪ ಮಡಲಾದವರು ಮಾಡಿದ ಮಹಾಪರಾಧಗಳ ಎಣಿಸದನೆ ಕರುಣಾ ಸಮುದ್ರ ಹರಿ. ಜಗನ್ನಾಥದಾಸರು ಭಗವಂತನ ಕಾರುಣ್ಯವನ್ನು, ಭಕ್ತ ವಾತ್ಸಲ್ಯವನ್ನು ಸ್ತೋತ್ರ ಮಾಡ್ತಾ ಅವನ ಕಾರುಣ್ಯದ ಮತ್ತೊಂದು ಮುಖವನ್ನು ಇಲ್ಲಿ ಸ್ತೋತ್ರ ಮಾಡ್ತಾರೆ. ಅವನ ಭಕ್ತರು ನಿರಂತರವಾಗಿ ಅವನನ್ನು ಸ್ತೋತ್ರ ಮಾಡುತ್ತಾ ಇದ್ದರೆ, ಅವನಲ್ಲಿ ಶರಣಾಗತಿ ಪೂರ್ವಕವಾಗಿ ಅವನನ್ನು ಚಿಂತನೆ ಮಾಡುತ್ತಾ ಇದ್ದರೆ ಅವರ ಪಾಪಗಳನ್ನು ಕ್ಷಮಿಸಿ ಅವರಿಗೆ ಅನುಗ್ರಹ ಮಾಡ್ತಾನೆ. ಅಪರಾಧಗಳು ಎಣಿಸಿದನೆ, ಮಹಾಪರಾಧಗಳು, ಸಾಮಾನ್ಯ ಪಾಪಗಳಲ್ಲ, ಮಹಾಮಹಾ ಅಪರಾಧಗಳನ್ನು ಕ್ಷಮಿಸಿ ಕರುಣೆ ತೋರಿಸ್ತಾನೆ. ಕರುಣಾ ಸಮುದ್ರ ಇವನು ಹರಿ ಎನ್ನುವರಾಗಿ ಅವನ ಒಂದು ಕರುಣೆಯನ್ನು ಈ ಪದ್ಯದಲ್ಲಿ ಬೇರೆಯ ದೃಷ್ಟಿಕೋನದಲ್ಲಿ ಬೇರೆ ಬೇರೆ ಕಥೆಗಳನ್ನು ಸಂಗ್ರಹಿಸಿ ಕರುಣಾಚಿಂತನೆಯನ್ನು ಕೊಡ್ತಾರೆ ಜಗನ್ನಾಥದಾಸರು. ಲಕ್ಷ್ಮೀಪತಿಗೆ ಸಮರಾದ ದಿವಿಜರನು, ಲಕ್ಷ್ಮೀಪತಿ ಶ್ರೀಮನ್ನಾರಾಯಣ ಅವನೇ ಹರಿ, ಅವನಿಗೆ ಸಮರಾದರನ್ನ ಈ ಪಯೋಜ ಭವಾಂಡ ಬ್ರಹ್ಮಾಂಡದೊಳಗೆ ಇನ್ನೊಬ್ಬರನ್ನು ನಾನು ಕಾಣೆ, ಇಂತಹ ಕರುಣೆಗಳನ್ನು ಬ್ರಹ್ಮಾಂಡದಲ್ಲಿಯೇ ನಾನು ಕಾಣೆ. ಯಾಕೆ? ಅದೇನು ಪಾಪಕರ್ಮ ಸಹಿಸ್ತಾನೆ, ಅದೇನು ಅವನು ಕ್ಷಮಿಸಿ ಉದ್ಧಾರ ಮಾಡ್ತಾನೆ, ಅನುಗ್ರಹಿಸ್ತಾನೆ ತನ್ನ ಭಕ್ತರಿಗೆ ಅನ್ನುವುದನ್ನು ಅನೇಕ ಚರಿತ್ರೆಗಳಲ್ಲಿ ಹೇ ಕಂಡು ಅದನ್ನು ಸಂಗ್ರಹಿಸಿ ಇಲ್ಲಿ ಹೇಳ್ತಾರೆ. ಯಾರನ್ನು ಕ್ಷಮಿಸಿದ, ಯಾರ ಮಹಾಪರಾಧವನ್ನು ಭಗವಂತ ಕ್ಷಮಿಸಿ ಅನುಗ್ರಹಿಸಿದ ಅನ್ನುವುದನ್ನು ಚಿಂತನೆಗೆ ಕೊಡ್ತಾರೆ. ಮೊದಲನೆಯದು ಗೋಪ.
ಗೋಪ ಅಂದರೆ ಸಾಮಾನ್ಯವಾಗಿ ನಂದಗೋಪ ಅಂತ ವ್ಯಾಖ್ಯಾನ ಮಾಡ್ತಾರೆ. ಬೇರೆ ಬೇರೆ ವ್ಯಾಖ್ಯಾನಕಾರರು ಬೇರೆ ಬೇರೆ ರೀತಿಯಲ್ಲಿ ಇದನ್ನು ವ್ಯಾಖ್ಯಾನ ಮಾಡ್ತಾರೆ. ಗೋಪ ಅಂದರೆ ಗೋವುಗಳನ್ನು ರಕ್ಷಿಸುವವ ಅನ್ನೋ ಅರ್ಥದಲ್ಲಿ ನಂದಗೋಪ ಅನ್ನೋರು ಸಾಮಾನ್ಯವಾದ ಅರ್ಥ. ಆದರೆ ಸಂಸ್ಕೃತ ಸಾಹಿತ್ಯದಲ್ಲಿ ಗೋಶಬ್ದ ವಿವಿಧ ಅರ್ಥಗಳಲ್ಲಿ ತೆರೆದುಕೊಳ್ಳತಕ್ಕಂತಹ ವಿಲಕ್ಷಣವಾದ ಶಬ್ದ ಇದು. ಗೌರ್ ನಾಕೆ ವೃಷಭೇ ಚಂದ್ರೆ ವಾಕ್ ಭೂ ದಿಕ್ ಧೇನುಷು ಸ್ತ್ರೀಯಾಂ ಎನ್ನುವುದಾಗಿ ಕೋಶ. ಗೋಶಬ್ದ ನಾಕೆ ಸ್ವರ್ಗ ಅನ್ನುವ ಅರ್ಥದಲ್ಲಿ ಉಂಟು, ವೃಷಭೆ ಎತ್ತು ಅನ್ನುವ ಅರ್ಥದಲ್ಲಿ ಉಂಟು, ಚಂದ್ರೆ ಚಂದ್ರನನ್ನು ಗೌ ಅಂತ ಕರೆಯುತ್ತಾರೆ, ಬಾಕ್ ಮಾತುಗಳನ್ನು ಗೋಶಬ್ದದಿಂದ ಹೇಳ್ತಾರೆ, ಭೂ ಭೂಮಿಯನ್ನು ಗೌ ಅಂತ ಕರೆಯುತ್ತಾರೆ, ದಿಕ್ಕು ದಿಕ್ಕುಗಳನ್ನು ಗೋಶಬ್ದದಿಂದ ಹೇಳ್ತಾರೆ, ಧೇನು ಆಕಳು ದನ ಇದನ್ನು ಗೋಶಬ್ದದಿಂದ ಹೇಳ್ತಾರೆ. ಹೀಗೆ ಅನೇಕ ಅರ್ಥಗಳು. ಅದಲ್ಲದೆ ವಜ್ರಾಯುಧ ಅನ್ನುವ ಅರ್ಥದಲ್ಲಿಯೂ ಗೋಶಬ್ದ ಪ್ರಯೋಗಿಸಲ್ಪಡುತ್ತದೆ. ಹೀಗೆ ಅನೇಕ ಅರ್ಥಗಳಲ್ಲಿ ತೆರೆದುಕೊಳ್ಳತಕ್ಕಂತಹ ವಿಲಕ್ಷಣವಾದ ಶಬ್ದ ಇದು ಗೋಶಬ್ದ. ಆದ್ದರಿಂದ ಗೋಪ ಅಂದರೆ ನಂದಗೋಪ ಅಂತ ಅರ್ಥ ಮಾಡಿದರೆ, ನಂದಗೋಪ ಅಂತಹ ದೊಡ್ಡ ಅಪರಾಧವನ್ನು ಮಾಡಿದ ಚರಿತ್ರೆ ಇಲ್ಲ. ಸಾಮಾನ್ಯ ತಂದೆಯಾಗಿ ಕೃಷ್ಣನ ಬಗ್ಗೆ ಕೆಲವು ಅಪರಾಧಗಳನ್ನು ಮಾಡಿದ್ದು ಕಾಣುತ್ತದೆ. ಆದರೆ ಇಲ್ಲಿ ಅಪರಾಧ ಅನ್ನಲ್ಲ, ಮಹಾಪರಾಧಗಳನ್ನು ಎಣಿಸಿದಾನೆ ಅಂತ. ಅದರಿಂದ ಗೋಪ ಅಂದರೆ ನಂದಗೋಪ ಅನ್ನುವುದು ಸಾಮಾನ್ಯವಾದ ಅರ್ಥದಲ್ಲಿ. ಆದರೆ ನಿಜವಾಗಿ ಗೋಪ ಅಂದರೆ, ಗೋ ಅಂದರೆ ಸ್ವರ್ಗ, ಸ್ವರ್ಗವನ್ನು ರಕ್ಷಿಸತಕ್ಕಂತಹ, ಅಥವಾ ಗೋ ಅಂದರೆ ವಜ್ರಾಯುಧ, ಅದನ್ನು ರಕ್ಷಣೆ ಮಾಡತಕ್ಕಂತಹ ಇಂದ್ರ ಅನ್ನುವ ಅರ್ಥ ಬಹಳ ಪ್ರಧಾನವಾದದ್ದು ಅಂತ ವ್ಯಾಖ್ಯಾನ ಮಾಡ್ತಾರೆ. ಗೋಪ ಅಂದರೆ ಸ್ವರ್ಗಾಧಿಪತಿಯಾಗಿರತಕ್ಕಂತಹ ಇಂದ್ರ. ಇಂತಹ ಇಂದ್ರ ಮಾಡಿದ ಮಹಾಪರಾಧವ ಎಣಿಸಿದನೆ ಕರುಣಾಳು. ಗೋಪ ಇಂದ್ರ. ಗುರುವಿನ ಮಡದಿ ಬೃಹಸ್ಪತ್ಯಾಚಾರ್ಯರ ಹೆಂಡತಿಯಾಗಿರತಕ್ಕಂತಹ ತಾರೆ, ಭೃಗು ಭೃಗು ಋಷಿಗಳು, ನಗಚಾಪ, ನಗಚಾಪ ಅಂದರೆ ಶಿವ, ರುದ್ರದೇವರು, ಇವರೆಲ್ಲ ಮೊದಲಾದವರು. ಇವರೆಲ್ಲ ಮಾಡಿದ ಪಾಪಗಳನ್ನು, ಮಹಾ ಅಪರಾಧಗಳನ್ನು ಭಗವಂತ ಕ್ಷಮಿಸಿ ಅವರಿಗೆ ಅನುಗ್ರಹಿಸಿದ್ದಾನೆ, ಕರುಣೆ ತೋರಿಸಿದ್ದಾನೆ ಅಂತ. ಯಾರ್ಯಾರು ಏನು ಅಪರಾಧ ಮಾಡಿದರು, ಮಾಡಿದ ಅಪರಾಧ ಮಹಾಪರಾಧಗಳು ಅಂತಾರೆ, ಏನು ಮಾಡಿದ್ದಾರು, ಭಗವಂತ ಹೇಗೆ ಕರುಣೆ ತೋರಿಸಿದ ಅವರಲ್ಲಿ ಅನ್ನುವುದನ್ನು ನಾವು ಬಿಡಿಸಿ ನೋಡಬೇಕಾಗ್ತದೆ. ಮೊದಲನೆಯವನು ಇಂದ್ರ, ಗೋಪ. ಇಂದ್ರ ಇಂದ್ರಯಾಗವನ್ನು ಕೃಷ್ಣ ನಿಲ್ಲಿಸ್ತಾನೆ. ಗೋಕುಲದಲ್ಲಿ ಇಂದ್ರಯಾಗ ಅಂತ ಮಾಡ್ತಾ ಇದ್ರು ನಂದಗೋಪಾದಿಗಳು, ಪ್ರತಿ ವರ್ಷ ಮಾಡ್ತಾ ಇದ್ರು. ಕೃಷ್ಣ ಕೇಳಿದ, ಇಂದ್ರಯಾಗವನ್ನು ಯಾಕಾಗಿ ಮಾಡ್ತೀರಿ? ನಂದಗೋಪ ಅಂದ, ಇಂದ್ರ ಮಳೆ ಕೊಡುವ ದೇವತೆ, ಸಕಾಲಕ್ಕೆ ಮಳೆ ಕೊಡ್ತಾನೆ. ಅವನು ಮಳೆ ಕೊಟ್ಟರೆ ನಮಗೆ ಚೆನ್ನಾಗಿ ಬೆಳೆ ಬರ್ತದೆ, ಗೋವುಗಳಿಗೆ ಸಮೃದ್ಧಿಯಾಗಿ ಹುಲ್ಲು ಬೆಳೆಯುತ್ತದೆ, ಮೇವು ಸಿಗ್ತದೆ, ದನಗಳಿಗೆ ಮೇವು ಸಿಕ್ಕರೆ ಹಾಲು ಸಮೃದ್ಧಿಯಾಗಿ ಬರ್ತದೆ. ಹಾಲು ಸಮೃದ್ಧಿಯಾಗಿ ಬಂದರೆ ನಮಗೆ ವ್ಯಾಪಾರವಾಗ್ತದೆ, ನಮ್ಮ ಜೀವನ ನಡೆಯುತ್ತದೆ, ನಮಗೆ ಆಹಾರ ಧಾನ್ಯಗಳು ಸಮೃದ್ಧಿಯಾಗಿ ಬೆಳೀತದೆ. ಕಾರಣ, ಮಳೆ ಇಲ್ಲ ಅಂದರೆ ದುರ್ಭಿಕ್ಷೆ. ಇಂತಹ ಮಳೆ ಕೊಟ್ಟು ನಮಗೆ ಸಕಾಲಕ್ಕೆ ಬೆಳೆಗಳನ್ನು, ಹಾಲು ಸಮೃದ್ಧಿಯನ್ನು ಮಾಡತಕ್ಕಂತಹ ಉಪಕಾರ ಇಂದ್ರ ಮಾಡುತ್ತಾ ಇದ್ದಾನೆ, ಮಳೆಯ ದೇವರವನು. ಕಾರಣ, ಅವನ ಆರಾಧನೆ, ಅವನ ಪ್ರೀತಿಗಾಗಿ ಒಂದು ಯಜ್ಞ ಮಾಡುತ್ತಾ ಇದ್ದೇವೆ ನಾವು. ಪ್ರತಿ ವರ್ಷ ತಲೆತಲಾಂತರ ಮಾಡಿಕೊಂಡು ಬಂದಿದ್ದೇವೆ ಅಂತ ನಂದಗೋಪ ಹೇಳಿದಾಗ ಕೃಷ್ಣ ಅಂದ, ಇಂದ್ರ ಮಳೆ ಕೊಡುತ್ತಾನೆ ಅನ್ನುವ ಕಾರಣಕ್ಕೆ ಇಂದ್ರನ ಪ್ರೀತಿಗಾಗಿ ನೀವು ಯಜ್ಞ ಮಾಡುತ್ತಾ ಇದ್ದೀರಿ, ಒಂದರ್ಥದಲ್ಲಿ ಸರಿ. ಆದರೆ ಮಳೆ ಬರುವ ಮಾತ್ರದಿಂದ ಬೆಳೆ ಬೆಳೆಯುತ್ತದೋ? ಇಲ್ಲ. ಮಳೆಗಳನ್ನು, ಮಳೆ ಬರಬೇಕಾದರೆ ಮೋಡಗಳನ್ನು ಗಾಳಿ ಹಾರಿಸಿಕೊಂಡು ಬರಬೇಕು. ಆ ಮೋಡಗಳನ್ನು ಗಾಳಿ ಬೀಸಿದಾಗ ಮೋಡಗಳು ನಮ್ಮ ಪ್ರದೇಶಕ್ಕೆ ಬಂದು ಅಲ್ಲಿ ಮಳೆ ಸುರಿಸಬೇಕು. ಹೀಗೆ ಮೋಡಗಳನ್ನು ಹಾರಿಸಿಕೊಂಡು ಬರುವ ಕೆಲಸ ಗಾಳಿ ಮಾಡುತ್ತಾ ಇದೆ. ಆದ್ದರಿಂದ ಗಾಳಿಯ ಅಭಿಮಾನಿ ದೇವತೆಗಾಗಿ ಒಂದು ಯಜ್ಞ ಮಾಡಿ. ಮಳೆ ಆಯಿತು ಅಂದರೆ ಸಾಲದು, ಬಿಸಿಲು ಕೂಡ ಬೀಳಬೇಕು. ಸಸ್ಯಗಳು ಚೆನ್ನಾಗಿ ಬೆಳೆಯಬೇಕಾದರೆ ಬಿಸಿಲು ಕೂಡ ಬೀಳಬೇಕು. ಬರೀ ಮಳೆ ಆದರೆ ಸಸ್ಯಗಳು ಕೊಳೆತು ಹೋಗ್ತವೆ. ಅವನ ಚೆನ್ನಾಗಿ ಧಾನ್ಯಗಳು ಬರುವಂತೆ ಸೂರ್ಯ ಬಿಸಿಲಿನ ಕಿರಣಗಳನ್ನು ಹಾಕಬೇಕಾಗ್ತದೆ. ಹಾಗಾಗಿ ಸೂರ್ಯನ ಪ್ರೀತಿಗಾಗಿ ಒಂದು ಯಜ್ಞ ಮಾಡು.
ಮಳೆ ಸುರಿಸಿ ಬೆಳೆ ಬೆಳೆಯಬೇಕಾದರೆ ಭೂಮಿ ಬೇಕು. ಭೂಮಿ ಇಲ್ಲ ಅಂದರೆ ಕೃಷಿ ಮಾಡಲಿಕ್ಕೆ ಆಗಲ್ಲ. ಹಾಗಾಗಿ ಭೂಮಿಯ ಉಪಕಾರ, ಭೂಮಿಯ ದೇವತೆಗೋಸ್ಕರವಾಗಿ ಅವಳ ಪ್ರೀತಿಗಾಗಿ ಒಂದು ಯಜ್ಞ ಅಂತ ಮಾಡ್ರಿ. ಹೀಗೆ ನೀವು ಮಾಡ್ತಾ ಹೊರಟ್ರೆ ಮುನ್ನೂರ ಅರವತ್ತೈದು ದಿನ ಮುನ್ನೂರ ಅರವತ್ತೈದು ಯಾಗಗಳನ್ನು ಮಾಡ್ತಾ ಹೋಗಬೇಕಾಗ್ತದೆ. ಕಾರಣ, ಈ ಇಂದ್ರಯಾಗದ ಅವಶ್ಯಕತೆ ಇಲ್ಲ. ನೀವು ಯಾವುದನ್ನೇ ಮಾಡುವುದಾದರೆ ಭಗವಂತ ಪ್ರೀತನಾಗಲಿ ಅಂತ ಮಾಡ್ರಿ. ಭಗವಂತ ಪ್ರೀತನಾದರೆ ಎಲ್ಲ ದೇವತೆಗಳು ಪ್ರೀತರಾಗ್ತಾರೆ. ಭಗವಂತ ಪ್ರೀತನಾದರೆ ಯಾವ್ಯಾವ ದೇವತೆಗಳಿಂದ ನಮಗೇನೇನು ಫಲ ಕೊಡಿಸಬೇಕೋ ಅದನ್ನು ಭಗವಂತ ಕೊಡಿಸ್ತಾನೆ. ಭಗವಂತ ಪ್ರೀತನಾದರೆ ಭಗವಂತನ ಸರಕಾರದಲ್ಲಿ ಕೆಲಸ ಮಾಡುವ ಇಂದ್ರ ಮಳೆ ಸುರಿಸ್ತಾನೆ, ಸೂರ್ಯ ಬಿಸಿಲು ಕೊಡ್ತಾನೆ, ವಾಯು ಗಾಳಿ ಬೀಸ್ತಾನೆ, ಭೂಮಿ ಬೆಳೆ ಬೆಳೆಸ್ತದೆ. ಇದೆಲ್ಲ ಭಗವಂತನ ನಿಯತಿಯಂತೆ ಭಗವಂತನ ಸರಕಾರದಲ್ಲಿ ಭಗವಂತನ ಅಧೀನರಾಗಿ ಅವನ ನಿಯತಿಯಂತೆ ಅವರವರ ಕೆಲಸಗಳನ್ನು ಅವರವರು ಮಾಡ್ತಾ ಇದ್ದಾರೆ ದೇವತೆಗಳು. ಅವರ ಪ್ರೀತಿಗಾಗಿ ಪ್ರತ್ಯೇಕ ಯಜ್ಞದ ಅವಶ್ಯಕತೆ ಇಲ್ಲ. ಸರ್ಕಾರಿ ಕೆಲಸ ಮಾಡುವವರಿಗೆ ಸರ್ಕಾರ ಎಲ್ಲ ಸವಲತ್ತುಗಳನ್ನು ಕೊಟ್ಟಿದೆ. ಹಾಗಾಗಿ ಅವರಿಗೆ ಪ್ರತ್ಯೇಕವಾಗಿ ಲಂಚ ಕೊಡುವ ಕೆಲಸ ಇಲ್ಲ. ಹಾಗೆ ಲಂಚ ವಿರೋಧಿ ಮಾಡಿದ ಕೃಷ್ಣ ಮೊದಲು. ಇಂದ್ರ ಸ್ವರ್ಗಾಧಿಪತಿ, ಭಗವಂತ ಅವನಿಗೆ ಮಳೆ ಸುರಿಸುವುದಕ್ಕೋಸ್ಕರವಾಗಿ ಸ್ವರ್ಗಾಧಿಪತ್ಯ ಕೊಟ್ಟಿದ್ದಾನೆ, ಅಪಾರವಾದ ಸಂಪತ್ತು ಕೊಟ್ಟಿದ್ದಾನೆ, ಅಪ್ಸರಾಸ್ತ್ರೀಯರ ಭೋಗ ಕೊಟ್ಟಿದ್ದಾನೆ. ಇದೆಲ್ಲ ತೆಗೆದುಕೊಂಡು ಅವನು ಮಳೆ ತಾನಾಗಿ ಸುರಿಸ್ತಾನೆ. ಅವನ ಸರ್ಕಾರದಲ್ಲಿ, ಭಗವಂತನ ಸರ್ಕಾರದಲ್ಲಿ ಅವನು ಪ್ರಾಮಾಣಿಕವಾಗಿ ತನ್ನ ಕೆಲಸವನ್ನು ತಾನು ಮಾಡ್ತಾ ಇದ್ದರೆ ಅವನ ಪ್ರೀತಿಗಾಗಿ ಅಂತ ಯಜ್ಞ ಅವಶ್ಯಕತೆ ಇಲ್ಲ, ಅದನ್ನು ಮಾಡುವ ಕೆಲಸ ಇಲ್ಲ. ಆದ್ದರಿಂದ ನೀವು ಯಾವುದನ್ನೇ ಮಾಡುವುದಿದ್ದರೆ ಭಗವಂತ ಪ್ರೀತನಾಗಲಿ ಅಂತ ಮಾಡಬೇಕು. ಯಾವ ಅಧಿಷ್ಠಾನದಿಂದ ಭಗವಂತ ನಿಮಗೆ ಉಪಕಾರ ಮಾಡ್ತಾ ಇದ್ದಾನೋ ಆ ಅಧಿಷ್ಠಾನದಲ್ಲಿ ಭಗವಂತನ ಆರಾಧನೆ ಮಾಡಬೇಕು. ನಿಮಗೆ ಗೋವರ್ಧನ ಪರ್ವತದ ಆಶ್ರಯ, ಗೋವರ್ಧನ ರೂಪಿ ಪರಮಾತ್ಮ ನಿಮಗೆ ಗೋವರ್ಧನ ಪರ್ವತದಲ್ಲಿ ಅನೇಕ ವಿಧವಾದ ಹಣ್ಣು ಹಂಪಲಗಳನ್ನು ಕೊಡ್ತಾನೆ, ಜೇನು ಕೊಡ್ತಾನೆ, ಸಿಹಿ ನೀರಿನ ಝರಿಗಳನ್ನು ಹರಿಸ್ತಾನೆ, ಸಮೃದ್ಧಿ ಹುಲ್ಲು ಬೆಳೆಯುತ್ತಾ ಇದೆ. ಹಾಗಾಗಿ ನಿಮಗೆ ಗೋವರ್ಧನ ಪರ್ವತದ ಮುಖಾಂತರ ಭಗವಂತ ಉಪಕಾರ ಮಾಡ್ತಾ ಇದ್ದಾನೆ. ನೀವು ಗೋವರ್ಧನ ಪೂಜೆ ಮಾಡಿರಿ. ನೀವೆಲ್ಲ ಗೋಪಾಲಕರು. ಗೋವುಗಳಿಂದ ಹಾಲು ಕರೆದು ಹಾಲಿನಿಂದ ಮೊಸರು, ಬೆಣ್ಣೆ, ತುಪ್ಪಗಳನ್ನು ಮಾಡಿ ಮಾರಾಟ ಮಾಡಿ ಉಪಜೀವನ ಮಾಡುತ್ತಾ ಇದ್ದೀರಿ. ಗೋವುಗಳ ಮುಖಾಂತರ ನಿಮಗೆ ಭಗವಂತ ಅನುಗ್ರಹಿಸ್ತಾ ಇದ್ದಾನೆ. ಕಾರಣ ಗೋಪೂಜೆ ಮಾಡಿರಿ.
ಒಳ್ಳೆ ತಿಳುವಳಿಕೆಯನ್ನು ಕೊಡತಕ್ಕಂತಹ ಜ್ಞಾನಿಗಳು ನಮಗೆ ಉಪದೇಶ ಮಾಡಿ ನಾವು ಜೀವನದಲ್ಲಿ ತಪ್ಪು ಹೆಜ್ಜೆ ಇಡದಂತೆ ನಮಗೆ ಮಾರ್ಗದರ್ಶನ ಮಾಡುತ್ತಾ ಇದ್ದಾರೆ. ಅದರಿಂದ ಜ್ಞಾನಿಗಳನ್ನು ಪೂಜೆ ಮಾಡಿರಿ, ಗೋವರ್ಧನ ಪೂಜೆ ಮಾಡಿರಿ, ಗೋವುಗಳನ್ನು ಪೂಜಿಸ್ರಿ, ಜ್ಞಾನಿಗಳನ್ನು ಪೂಜಿಸ್ರಿ. ಈ ಇಂದ್ರಯಾಗಾದಿಗಳ ಅವಶ್ಯಕತೆ ಇಲ್ಲ. ಮರ ನಮಗೆ ಹಣ್ಣುಗಳನ್ನು ಕೊಡುತ್ತದೆ, ಮರ ನಮಗೆ ಒಳ್ಳೆಯ ಸುವಾಸನೆಯ ಪುಷ್ಪಗಳನ್ನು ಕೊಡುತ್ತದೆ. ಎಲ್ಲಿ ಕೊಡ್ತದೆ? ಕೊಂಬೆಗಳಲ್ಲಿ ಕೊಡುತ್ತದೆ. ಕೊಂಬೆಗಳಲ್ಲಿ ನಮಗೆ ಹಣ್ಣು ಹೂವುಗಳು ಸಿಕ್ಕುವು ಅಂತ ನಾವು ಗೊಬ್ಬರವನ್ನು ಕೊಂಬೆಗಳಿಗೆ ಕಟ್ಟಿದರೆ, ನೀರು ನಾವು ಕೊಂಬೆಗಳಿಗೆ ಹಾಕಿದರೆ ಏನೂ ಉಪಯೋಗ ಇಲ್ಲ. ಮರ ನಮಗೆ ಹಣ್ಣು ಹೂವುಗಳನ್ನು ಕೊಟ್ಟಿತು ಅಂತ ಮರದ ಬೇರಿಗೆ, ಮರದ ಬುಡಕ್ಕೆ ನಾವು ನೀರು ಗೊಬ್ಬರಗಳನ್ನು ಹಾಕಿದರೆ ಆ ಗೊಬ್ಬರ ಸ್ವೀಕಾರ ಮಾಡಿದ ಬೇರು ಆ ಟೊಂಗೆಗಳ ಮುಖಾಂತರ, ಕೊಂಬೆಗಳ ಮುಖಾಂತರ ನಮಗೆ ಹೂವು ಹಣ್ಣುಗಳನ್ನು ಕೊಡುತ್ತದೆ. ಹಾಗೆ ಭಗವಂತ ಈ ಜಗದ್ವೃಕ್ಷದ ಮೂಲ, ಊರ್ಧ್ವಮೂಲ ಮಧಶಾಖಂ ಅಶ್ವತ್ಥಂ ಪ್ರಾಹುರವ್ಯಂ ಅಂತ ಕೃಷ್ಣ ಇದೇ ಮಾತನ್ನು ಮುಂದೆ ಅರ್ಜುನನಿಗೆ ಗೀತೆಯಲ್ಲಿ ಉಪದೇಶ ಮಾಡ್ತಾನೆ. ಈ ಜಗತ್ತು ಅನ್ನುವ ವೃಕ್ಷಕ್ಕೆ ಮೂಲಂ, ಮೂಲ ಬುಡ ಯಾರು? ಊರ್ಧ್ವಂ, ಸರ್ವೋತ್ತಮನಾದ ನಾರಾಯಣ ಶ್ರೀಹರಿ, ಅವನು ಇದಕ್ಕೆ ಆಶ್ರಯನಾಗಿದ್ದ. ಹೇಗೆ ಗಿಡದ ಮೂಲಕ್ಕೆ ನಾವು ಗೊಬ್ಬರ ನೀರು ಹಾಕಿದರೆ ಅದು ಕೊಂಬೆಗಳ ಮುಖಾಂತರ ಫಲಪುಷ್ಪಗಳನ್ನು ಕೊಡ್ತದೋ, ಹಾಗೆ ಭಗವಂತನ ಪ್ರೀತಿಗಾಗಿ ನಾವು ಈ ಕರ್ಮಗಳನ್ನು ಈ ಅಧಿಷ್ಠಾನದಲ್ಲಿ ಸಮರ್ಪಣೆ ಮಾಡಿದರೆ ಪ್ರೀತನಾದ ಭಗವಂತ ದೇವತೆಗಳನ್ನು ಕೊಂಬೆಯಲ್ಲಿ ನಮಗೆ ಫಲಗಳನ್ನು ಕೊಡ್ತಾನೆ, ಮಳೆ ಕೊಡ್ತಾನೆ, ಬೆಳಕು ಕೊಡ್ತಾನೆ, ಗಾಳಿ ಕೊಡ್ತಾನೆ, ಆಶ್ರಯ ಕೊಡ್ತಾನೆ. ಕಾರಣ, ಕೊಂಬೆಗಳಂತಿರುವ ಆ ದೇವತೆಗಳಿಗೆ ಅವರ ಪ್ರೀತಿಗಾಗಿ ನಾವು ಯಜ್ಞ ಮಾಡಬೇಕಾಗಿಲ್ಲ. ಭಗವಂತ ಪ್ರೀತನಾಗಲಿ ಅಂತ ಭಗವದ್ ಆರಾಧನೆಯನ್ನು ಗೋವರ್ಧನ ಪರ್ವತ ಪೂಜೆಯ ಜೊತೆಯಲ್ಲಿ ಮಾಡಿ, ಗೋಪೂಜೆಯಲ್ಲಿ ಸಲ್ಲಿಸ್ರಿ, ಜ್ಞಾನಿಗಳನ್ನು ಆರಾಧನೆ ಮಾಡಿ ಭಗವಂತ ಪ್ರೀತನಾಗಲಿ ಅಂತ ಪ್ರಾರ್ಥನೆ ಮಾಡಿರಿ. ಇದು ನೀವು ಮಾಡಬೇಕಾದ ಕರ್ಮ. ಯಾವ ಅಧಿಷ್ಠಾನದಿಂದ ಭಗವಂತ ಉಪಕಾರ ಮಾಡುತ್ತಾ ಇದ್ದಾನೋ ಆ ಅಧಿಷ್ಠಾನದಲ್ಲಿ ಭಗವಂತನನ್ನು ಆರಾಧನೆ ಮಾಡುವುದು. ಹೊರತಾಗಿ ಯಾರ್ಯಾರದೋ ಪ್ರೀತಿಗಾಗಿ ಏನೋ ಮಾಡಬೇಕಾಗಿಲ್ಲ ಅಂತ ಕೃಷ್ಣ ಉಪದೇಶಿಸಿದಾಗ ಅವನ ಈ ವಿಚಾರ ನಂದಗೋಪಾದಿಗಳಿಗೆ ಸರಿ ಅನ್ನಿಸಿತು. ಇಂದ್ರಯಾಗವನ್ನು ನಿಲ್ಲಿಸಿಬಿಟ್ರು. ತಲೆ ತಲಾಂತರ ನಡೆದು ಬಂದ ಇಂದ್ರಯಾಗವನ್ನು ನಿಲ್ಲಿಸಿ ಗೋವರ್ಧನ ಪೂಜೆಯನ್ನು ಮಾಡ್ತಾರೆ ನಂದಗೋಪಾದಿಗಳು.
ಗೋವರ್ಧನ ರೂಪದಿಂದ ಕೃಷ್ಣ ತಾನೇ ಒಂದು ರೂಪದಿಂದ ಅವರ ಪೂಜೆಯನ್ನು ಸ್ವೀಕಾರ ಮಾಡಿ ನಿಮ್ಮ ಈ ಪೂಜೆಯಿಂದ ಸಂತುಷ್ಟನಾಗಿದ್ದೀನಿ ಅಂತ ಹೇಳಿಬಿಟ್ಟ. ನಂದಗೋಪಾದಿಗಳಿಗೆ ಖುಷಿಯೋ ಖುಷಿ. ಗೋಪೂಜೆ ಮಾಡಿದ್ದಾರೆ, ಜ್ಞಾನಿಗಳನ್ನು ಕರೆಸಿ ಅವರನ್ನು ಸತ್ಕಾರ ಮಾಡಿದ್ದಾರೆ. ಹೀಗೆ ನಂದಗೋಪಾದಿಗಳು ಮಾಡಿದಾಗ ಪ್ರತಿ ವರ್ಷ ತನಗೆ ಆಹುತಿಗಳನ್ನು ಕೊಡುವ ಇಂದ್ರಯಾಗದ ಆಹುತಿಗಳು ಬಾರದೇ ಇರುವಾಗ ಇಂದ್ರನಿಗೆ ತಿಳಿಯಿತು. ಕೃಷ್ಣನ ಮಾತು ಕೇಳಿ ನಂದಗೋಪಾದಿಗಳು ಇಂದ್ರಯಾಗವನ್ನು ನಿಲ್ಲಿಸಿದ್ದಾರೆ. ಕೋಪ ಬಂತು. ಕೋಪ ಬರಲಿಕ್ಕೆ ಕಾರಣ ಕೃಷ್ಣನ ಮಾತು ಕೇಳಿ ಅಂದರೆ, ಕೃಷ್ಣನ ಮಾತು ಕೇಳಬಾರ್ದು ಅಂದರೆ ಇಂದ್ರನಿಗೆ ಅಸುರಾವೇಶದಿಂದ, ಕೃಷ್ಣ ಅಂದರೆ ಸಾಮಾನ್ಯ ಒಬ್ಬ ಹುಡುಗ, ವಾಚಾಳಿ, ಸಾಮಾನ್ಯ ಮನುಷ್ಯ, ಆ ನಾಲ್ಕಾರು ಎಂಟು ವರ್ಷದ ಹುಡುಗನ ಮಾತು ಕೇಳಿ ಇಂದ್ರಯಾಗವನ್ನು ನಿಲ್ಲಿಸಿಬಿಟ್ಟಿದ್ದಾನೆ ಗೋಪಾಲಕ, ಸಾಮಾನ್ಯ ಮನುಷ್ಯ ಅಂತ ಅಸುರಾವೇಶದಿಂದ ಕೃಷ್ಣನನ್ನು ಅನ್ಯಥಾ ಭಾವಿಸಿದ ಇಂದ್ರ ನಂದಗೋಪಾದಿಗಳನ್ನು ಶಿಕ್ಷಿಸಬೇಕು ಅಂತ ಮಳೆ ಸುರಿಸಿದ. ಆಗ ಕೃಷ್ಣ ತಾನು ಗೋವರ್ಧನ ಪರ್ವತವನ್ನು ಎತ್ತಿ ಹಿಡಿದು ಗೋವರ್ಧನನ ಪೂಜೆ ಮಾಡಿದ್ದೀರಿ, ಗೋವರ್ಧನ ರೂಪಿ ಪರಮಾತ್ಮನೇ ನಿಮ್ಮನ್ನು ರಕ್ಷಣೆ ಮಾಡ್ತಾನೆ ಅನ್ನುವಂತೆ ತಾನು ಬೆಟ್ಟವನ್ನು ಎತ್ತಿ ನಂದಗೋಪಾದಿಗಳನ್ನು ರಕ್ಷಣೆ ಮಾಡ್ತಾನೆ. ಆಗ ಇಂದ್ರನಿಗೆ ಪಶ್ಚಾತ್ತಾಪವಾಯಿತು. ಪರ್ವತವನ್ನೇ ಎತ್ತಿ ಹಿಡಿದ ಏಳು ವರ್ಷದ ಹುಡುಗ ಒಂದೇ ಬೆರಳಿನಲ್ಲಿ ಒಂದು ವಾರ ಕಾಲ ಆ ಗೋವರ್ಧನ ಪರ್ವತವನ್ನು ಎತ್ತಿ ನಂದಗೋಪಾದಿಗಳನ್ನು ರಕ್ಷಣೆ ಮಾಡಿದ ಅನ್ನುವ ಭಗವಂತನ ಅದ್ಭುತವಾದ ಮಹಿಮೆಯನ್ನು ತಿಳಿದ ಇಂದ್ರನಿಗೆ ಅಸುರಾವೇಶ ಹೊರಟೋಗಿದೆ. ಕೃಷ್ಣನ ಯಥಾರ್ಥ ಜ್ಞಾನ ಆಗಿದೆ. ನಾವೇ ಪ್ರಾರ್ಥಿಸಿದೆವು ಭೂಭಾರಹರಣಕ್ಕಾಗಿ ಅವತರಿಸುವಂತ, ನಮ್ಮ ಪ್ರಾರ್ಥನೆಯಂತೆ ಅವತರಿಸಿದ ಸಾಕ್ಷಾತ್ ನಾರಾಯಣನೇ ಕೃಷ್ಣನಾಗಿದ್ದಾನೆ ಅಂತ ಪಶ್ಚಾತ್ತಾಪದಿಂದ ಬಂದು ಪೂಜೆ ಮಾಡ್ತಾನೆ. ಅವನ ಅಪರಾಧವನ್ನು ಕ್ಷಮಿಸ್ತಾನೆ. ಅವನು ಹೇಗೆ ಪೂಜೆ ಮಾಡಿದ, ಭಗವಂತ ಅವನನ್ನು ಕ್ಷಮಿಸಿ ಹೇಗೆ ಅನುಗ್ರಹಿಸಿದ, ಅದನ್ನು ಬಹಳ ಚಮತ್ಕಾರವಾಗಿ ಶ್ರೀಮದ್ ಭಾಗವತದಲ್ಲಿ ಶುಕಾಚಾರ್ಯರು ಹೇಳ್ತಾರೆ. ಆ ಚಿಂತನೆಯನ್ನು ಮತ್ತೆ ನಾಳೆ ಮುಂದುವರಿಸೋಣ. ಮಧ್ವೇಶಾರ್ಪಣ ಮಸ್ತು.